ಎಷ್ಟು ಕೊಟ್ರಿ ಸರ್ ಇವಾಗ ಪ್ರೆಸೆಂಟ್?
ಈಗ ಪ್ರೆಸೆಂಟ್ ಸರ್ 5,50,000 55,000 ಕೊಟ್ಟು ಸರ್. ಇದ್ರಿ ಸರ. ಪ್ರತಿ ಹಲ್ಲಿನಾಗೂ ಮೂರ್ ಮೂರ್ ಕಣ ಸರ್ ಅದ್ರ.
ದೊಡ್ಡ ಮರಿಗೆ ಒತ್ತಂಗಿಲ್ಲ?
ಒತ್ತ ಒತ್ತಲ್ಲ ಸರ್. ನಮ್ಮ ಇಷ್ಟು ಮರಿ ಇದ್ರು ಯಾವಕ್ಕೂ ಒತ್ತಲ್ಲ ಸರ್. ನಾವ್ರಿ ಬುಟ್ಟ್ಯಾಗ ಇಡ್ತೀವಿ ಸರ, ತಾವು ಎಷ್ಟು ಬೇಕು ಅಟ್ಟು ತಿಂತಾವ್ ಸರ. ಬಿಟ್ಕ್ಯಾರ ತೆಗೆದ್ ಬಿಟ್ರಿ ಸರ್. ಯಾವಕ್ಕೂ ಒಂದ್ ಮರಿಗೂ ನಾವು ಒಂದ್ ಕಾಳು ಒತ್ತೋದಿಲ್ಲ ಸರ್ ನಾವ್ರಿ.
ಅದು ಕೊಟ್ಟಾಗಿಂತ್ರ ನಮಗೂ ಊರ್ಸಿ ಹೊತ್ತಲ್ರಿ.
ಹಾ ರೀ. ಈ ಮರಿ ಕೊಟ್ಟಂಗಿನ್ರಿ?
ಹ್ಞೂ ರೀ.
ಯಾಕ್ರಿ?
ಮನ್ಯಾಗ ಆಡೋ ಮರಿ ರೀ, ತೀರ್ಕೊಂಡ್ ಹೋಗುದು.
ಹ್ಞೂ ರೀ. ಹ್ಮ್.
ಪ್ರೈಸ್ ಮನ್ಯಾಗ ಹಿಡಿವಲ್ಲು ರೀ ನಮ್ಮ. ಅದ್ರ ಬಕೆಟ ನೀರ್ ಇಟ್ರ ಹಿಂಬಾಗಿ ಸರದ್ರ ತಾವ್ ತಿಂತಾವ್ರಿ.
ತಾನಲ್ಲ. ಹಾ, ಇದು
ಅನ್ನತ್ತೆ. ಆದ್ರ ಮರಿ ಮ್ಯಾಗ ಪ್ರೇಮ ಹೋಗಿಲ್ಲ, ಇನ್ನ ಹೋಗಿಲ್ಲ. ನಾ ಇನ್ನ ಅಂತ 10 ಮರಿ ಕಟ್ಟಬೇಕು ಅನ್ನೋ ಭಾಳ ಆಸೆ ಐತೆ.
ನಮಸ್ಕಾರ, ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತ ಹೇಳಿ ತಿಳ್ಕೊಂತೀನಿ ದೋಸ್ತರು. ನೋಡ್ರಿ, ಇವತ್ತು ನಾನು ಬಂದೇನ್ರಿ ರಾಮದುರ್ಗ ತಾಲೂಕ ತೋರಣಕಟ್ಟಿ ಊರಿಗೆ. ಇಲ್ಲೇ ನೋಡತ್ರಿ ನೋಡ್ರಿ, ಅಷ್ಟು ಚಾಂಪಿಯನ್ ಮರಿಗಳ್ರಿ ಇವ. ಅಲ್ಲೈತಲ್ರಿ ಒಂದ, ಅದು 5 ಲಕ್ಷ ಚಿಲ್ಲರಕ್ ಮಾರಾಟ ಆಗೈತಿ. ಇವೆಲ್ಲ ಇರುವಂತ ಮರಿಗಳು ಇವಾಗೆಲ್ಲ ಚಾಂಪಿಯನ್. ಇವ್ರದ್ದು ವಿಶೇಷತೆ ಏನಪ್ಪಾ ಅಂದ್ರೆ ಎಲ್ಲಾರು ಮನೆಯೊಳಗಿರುವಂತವ್ರು, ಎಲ್ಲಾರು ಗೌರ್ಮೆಂಟ್ ಜಾಬ್ ಇದ್ರು ಕೂಡ ಇವ್ರಿಗೆ ರೈತಾಪಿ ಒಳಗ ಈ ರೀತಿ ಟಗರು ಮರಿಗಳನ್ನ ಕಟ್ಟುದಂದ್ರ ಬಹಳ ಖುಷಿ ಅವ್ರಿಗೆ. ಹಂಗಾಗಿ ಅವರೊಂದು ಪರಿಚಯ ಮಾಡಿಕೊಡೋಣ ಅಂತೇಳಿ ಇವತ್ತು ನಾನು ಇಲ್ಲಿಗೆ ಬಂದೀನಿ, ಪರಿಚಯ ಮಾಡಿಕೊಡ್ತೀನಿ. ಅದಕ್ಕಿಂತ ಮೊದಲ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪಟ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ಬಾಜು ಬರೋ ಗಂಟೆ ಒತ್ತಿ ಎನಬಲ್ ಮಾಡ್ಕೊರಿ. ದೋಸ್ತರು ನೋಡ್ರಿ, ಇಲ್ಲಿ ಇದರಲ್ಲಿ ಅನ್ನಾರ ಇವ್ರು ಪರಿಚಯ ಮಾಡ್ಕೊಡ್ತೀನಿ. ಇವರೆಲ್ಲ ಪಂಚಾಯತ್ ಒಳಗೆ ಕೆಲಸ ಮಾಡ್ತಾರೆ. ಇನ್ನೊಬ್ರು ಮಾಸ್ತರ್ ಅದಾರೆ, ಇನ್ನೊಬ್ರು ಆರ್ಮಿ ಒಳಗೆ ಅದಾರ ಅಂತ. ಸರ್ ನಮಸ್ಕಾರ ರೀ.
ನಮಸ್ಕಾರ ಸರ.
ಸರ್, ನಿಮ್ಮ ಪರಿಚಯ ಮಾಡಿಕೊಡ್ರಿ ನಮ್ಮ ವ್ಯೂವರ್ಸ್ಗೆ.
ಸರ, ಇದು ರಾಮದುರ್ಗ ತಾಲೂಕು ತೋರಣಗಟ್ಟಿ ರೀ, ಬೆಳಗಾವಿ ಡಿಸ್ಟಿಕ್ ರೀ. ನಾವು ಇಲ್ಲಿ ಪಂಚಾಯತಿಯಲ್ಲಿ ವರ್ಕ್ ಮಾಡ್ತೀವ್ರಿ, ಇಲ್ಲಿ ತೋರಣಗಟ್ಟಿಯಲ್ಲಿ. ನಾವು ಮೂರ್ ಮಂದಿ ಬ್ರದರ್ ಸರ. ಒಬ್ರು ಹಿರಿಯವರು ನಮ್ಮ ಬ್ರದರ್ ಅವ್ರಿ, ಅವರು ಸ್ವಲ್ಪ ಹೈಸ್ಕೂಲ್ ಸಾಲಿ ಟೀಚರ್ ಅದಾರ್ರಿ, ಹೆಡ್ ಮಾಸ್ಟರ್ ಅದಾರ್ರಿ. ಒಬ್ರು ನಡುವಿನ ಬ್ರದರು, ಒಬ್ರು ಆರ್ಮಿಲಿ ಅದಾರ್ರಿ, ಇಂಡಿಯನ್ ಆರ್ಮಿ ಒಳಗೆ ಅದಾರ್ರಿ. ನಮ್ದೇನಂದ್ರೆ ಮೊದಲಿಂದಾದ್ರೂ ನಾವು ಕುರಿ ಸಾಕಾಣಿಕೆ ಮಾಡ್ಕೊಂತ ಬಂದವ್ರಿ. ಮೊದಲು ನಮ್ಮ ಅಪ್ಪರಿದ್ದಾಗರ ನಮ್ಮ ಕಾಕಾರು ದೊಡ್ಡಪ್ಪರು ಒಂದ್ 6 ಮಂದಿ ರೀ. ಮೊದಲಿಂದಾದ್ರೂ ನಮ್ಮ ಒಂದ್ 200-300 ಕುರಿ ಹಿಂಡಿದ್ದು ರೀ. ಆಗಿಂದ್ರಾದ್ರೂ ನಾವು ಸಣ್ಣದಿರ್ತ ನಾವು ಕುರಿ ಮೇಯ್ಸ್ಕೊಂತ ಬಂದವ್ರಿ. ಅದ್ರ ಮೇಲೆ ಪ್ರೀತಿಯಿಂದ ನಾವು ಮನ್ಯಾಗ ಯಾವಾಗಾರು ತಪ್ಸಿಲ್ರಿ. ಈಗ ಸ್ವಲ್ಪ ಎಲ್ಲ ಟ್ರೆಂಡ್ ಆಗನ ನಾವು ಸ್ವಲ್ಪ ಈಗ ಕನಕ್ ಹಾಕೋದು ಇದನ್ನ ಮಾಡೋದು ಎಲ್ಲ ಟ್ರೆಂಡ್ ಆಗನ ಈಗ ಸ್ವಲ್ಪ ಮೇಯ್ಸೋದು ಎಲ್ಲ ಮಾಡ್ಕ್ಯಾರ ಯಾವಾಗೂ ತಪ್ಸಿಲ್ರಿ. ಅವಕರಿಂದ ನಾವು ಒಂದ್ ಅಂತ ತನ್ನ ಕಂಡೀವ್ರಿ. ಇಲ್ಲ ಎಲ್ಲ ನಾವೆಲ್ಲ ಬಾಳ ಬಡತನ ಪರಿಸ್ಥಿತಿಯಿಂದ ಬಂದವರು. ಇವಕರಿಂದನ ನಾವು ಸ್ವಲ್ಪ ಜಮೀನ್ ಗಿಮೀನ್ ಹಿಡ್ಕೊಂಡು ಎಲ್ಲಾ ಮಾಡ್ಕೊಂಡು ಈಗೆಲ್ಲ ಚಲೋ ಆಗ್ಯಾವ್ರಿ.
ಹೆಂಗ್ ಇಲ್ಲಿ ಇರುದ ನಾಲ್ಕು ಮರಿ ಕಾಣ್ತಾವ ಅಮ್ಮ ಅಮ್ಮ, ನಾಲ್ಕು ಮರಿ ಹೆಂಗ್ ನೀವು ಹೊಲ ತಗೊಂಡ್ರಿ?
ಇಲ್ರಿ, ಮೊದಲಿದ್ರಿ ಅದ್ರ ಮೊದಲ ಅಂದ್ರ ನಾವು ನಮ್ಮಪ್ಪರೆಲ್ಲ 200-300 ಕುರಿ ಹಿಂಡ್ ಮಾಡ್ಕೊಂಡ್ ಕ್ಯಾರ ಆಗಿಂದ್ರ ಅವಕರಿಂದನ ಎಲ್ಲಾ ಮಾಡಿದ್ರಿ ಸರ.
ಹಾ ಹಾ
ಆಗ ಮಾಡ್ಕೊಂಡು ನಾವು ಯಾವಾಗ ನಾವು ಡಿವೈಡ್ ಆದಿಂದ ಎಲ್ಲಾರು ನಾವು ಸಾಲಿ ಕಲಿ ಹಾಕ್ತಿವ್ರಿ. ಸಣ್ಣ ಮನ್ಯಾಗ ಮೇಯ್ಸಿದ್ರಿ. ಇವಾಗ ಮೇಷ್ಕ್ಯಾರು ಸ್ವಲ್ಪ ಮರುದು ಇದನ್ನದು ಮಾಡ್ತೀವಿ. ಈಗೆಲ್ಲ ಟ್ರೆಂಡ್ ಆಗನ ಸ್ವಲ್ಪ ಈ ಕಣ ಹಾಕೋದು ಸ್ವಲ್ಪ ಇದನ್ನ ಮಾಡೋದು ಎಲ್ಲ ಮಾಡಾಕ್ತಿವಿ ಅಷ್ಟೇ ಸರ್. ಈಗ.
ಹಾ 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 ಅಂದ್ರ ನೀವು ಕರಿ ಕುರಿ ಮೊದಲು ಸಾಕ್ತಿದ್ರು, ಆ ಕುರಿಗಳನ್ನ ಸಾಕಿ ಅವ್ ಜಾಸ್ತಿ ಆದಾಗ ಮಾರ್ಕಾಸಿ ಆಸ್ತಿನ ಮಾಡ್ಕೊಂಡು.
ಹಾ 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 ಮಾರ್ಕ್ಯಾರ ಇದನ್ನ ಮಾಡ್ತಿದ್ರಿ ಸರ್. ಹಾ ಹಾ.
ಓಕೆ ಓಕೆ, ಈಗೆಲ್ಲದಲ್ಲ ಸರ್ ಇವೆಲ್ಲ ಚಾಂಪಿಯನ್ ಸರ್?
ಹಾ, ಚಾಂಪಿಯನ್ ಸರ್. ಇದು ನಾಲ್ಕು, ಇದು ಮೊದಲು ಎರಡಲ್ಲಾಗ್ರಿ ಸರ್, ಅದ ಮೂರ್ ಕಣ ಹಾಕಿದ್ರು ಸರ್. ಮೂರ್ ಕಣದಲ್ಲಿ ಎರಡ್ ಕಣ ಫಸ್ಟ್ ಐತ್ರಿ, ಒಂದ್ ಕಣ ಬೈಕ್ ಕಣ ಆಗಿದೆ ಸರ್. ಹೊಳ್ಳಿ ನಾಲ್ಕಲ್ಲಿ ಅಲ್ರಿ ಐದ್ ಕಣ ಹಾಕಿದ್ವಿ ಸರ್. ಐದ್ ಕಣದಾಗ ಒಂದ್ ಕಣ ಬೈಕ್ ಆಗೈತಿ ಸರ್, ನಾಲ್ಕು ಕಣ ಫಸ್ಟ್ ಸರ್. ಅದನ್ನ ಅದ ಆರಲ್ಲಾಗ ಒಂದ್ ಫಸ್ಟ್ ಆಗೈತೆ ಸರ್. ಅದ ಆಚೆ ಕಡೆ ಇದ್ರಿ ಸರ್.
ಇದ್ರಿ?
ಹಾನ್ ಸರ್, ಅದು ಓಪನ್ ಆಗೈತೆ ಸರ್.
ಓಕೆ ಓಕೆ.
ಅದನ್ನ ಎಲ್ಲಿ ತೆಗದಿಲ್ಲ ಸರ್, ಏನು ಹೊಳ್ರಿ. ಇದನ್ನು ಎಲ್ಲಿ ಇದು ಓಪನ್ ಆಗೈತೆ ಸರ್, ಇದನ್ನು ಎಲ್ಲಿ ತೆಗದಿಲ್ಲ ಸರ್.
ಎಲ್ಲಿ ತೆಗ್ದಿಲ್ಲ?
ಹಾನ್ ಸರ್, ಅದು ಈಗ ಎರಡಲ್ಲ ಐತೆ ಸರ್. ಅದ್ರಿ ಅದನ್ನು ಎಲ್ಲಿ ಕನಕ್ ತೆಗದಿಲ್ಲ ಸರ್. ಅದ ಇದು ಬಂದು ಸರ್, ಇದ ಸಣ್ಣಂದ್ರ ಆ ಮರಿಗಳು ನಾವು ದೊಡ್ಡ ಕಟ್ಟಲ್ಲ ಸರ, ಸಣ್ಣ ಇಟ್ಟಿರ್ತನ ತರ್ತೀವಿ ಸರ್.
ಹಾ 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 ಹಾ
ಯಾಕಂದ್ರ ಹೂ ಈಡ ರೊಕ್ಕ ಹಾಕಿ ಇದನ್ ಮಾಡಿ ಎಲ್ಲ ಮಾಡಲ್ಲ ಸರ್. ಸಣ್ಣ ಇರ್ತಾನ ಹೋಗಿ ಕುರಿಯಲ್ಲಿ ಹೋಗಿ ಕ್ಯಾರ ಪ್ಯಾಟಿಗೆ ಹೋಗಿ ತೊಗೊಂಬಂದಿರ್ತೀವಿ ಸರ್. ಯರಗಟ್ಟಿ ಪ್ಯಾಟ್ ನಿಮ್ ಸನಿಯಾಕ ಸರ್. ಇಲ್ಲಿ ಯರಗಟ್ಟಿ ಪ್ಯಾಟಿಗೆ ಹೋಗಿ ನಾವು ಮರಿಗಳು ತೊಗೊಂಬಂದು ಇದನ್ ಮಾಡ್ತೀವಿ ಸರ್. ಸಣ್ಣದಿರ್ತಾನೆ ಮೇಷ್ಕ್ಯಾರ ಇದನ್ ಮಾಡ್ತೀವಿ ಸರ್.
ಅಂದ್ರ ಒಂದ ಸಣ್ಣ ಅಂದ್ರೆ ಏನ್ ರೇಟ್ನ್ಯಾಗ ತಗೊಂಡ್ಬರ್ತೀರಿ?
ನಾವೊಂದು 10,000 ಕೊಟ್ಟು ತೊಗೊಂಬರ್ತೀವಿ ಸರ್.
10,000 ತಗೊಂಡ್.
ಹಾ, 10,000, ಒಂದ್ 8,000 10,000 ಕೊಟ್ಟು ಕ್ಯಾರ ತೊಗೊಂಬರ್ತೀವಿ ಸರ್. ಅವ್ರಿ
ಹಾ, ಇದನ್ನ ಎಷ್ಟು ಕೊಟ್ರಿ ಸರ್ ಇವಾಗ ಪ್ರೆಸೆಂಟ್?
ಈಗ ಪ್ರೆಸೆಂಟ್ ಸರ್ 5,50,000, 55,000 ಕೊಟ್ಟು ಸರ್ ಇದ್ರಿ.
55,000ಕ್ಕೆ ಈ ಮರಿ ಕೊಟ್ಟಿದ್ರಿ?
ಹಾ ಸರ್.
ಹಾ ಹಾ ಹಾ
ಅದು ಮೊನ್ನೆ ಇದರಲ್ಲಿ ಕೌಜಲಿ ಕಣದಲ್ಲಿ ಓಪನ್ ಇದು ಪ್ರತಿ ಕಣದಾಗೂ ಸಣ್ಣದಿರ್ತನ ತಂದಿದ್ವಿ ಸರ್.
ಹಾ ಹಾ ಹಾ
ಪ್ರತಿಯೊಂದು ಕಣದಾಗೂ ಹಾಲಲ್ಲಿಂದ ಹಿಡ್ಕೊಂಡು ಓಪನ್ ವರ್ಗೆ ಪ್ರತಿ ಇದರ ಹಲ್ಲಿನಲ್ಲೂ ನಂಬರ್ ಮಾಡ್ಕೊಂತ ಬಂದಾರ ಸರ್ ಅದ್ರ.
ಈ ಮರಿ ರೀ?
ಹಾ ಸರ್.
ಟೋಟಲ್ ಎಷ್ಟು ಚೆನ್ನಾಗಿದೆ ಈಗ?
ಸರ ಪ್ರತಿ ಹಲ್ಲಿನಾಗೂ ಮೂರ್ ಮೂರ್ ಕಣ ಸರ್ ಅದ್ರ ರೀ. ಎರಡ ಹಾಲಲ್ಲ ಮೂರ್ ಕಣ ರೀ, ಎರಡಲ್ಲ ಮೂರ್ ಕಣ, ನಾಲ್ಕಲ್ಲ ಮೂರ್ ಕಣ, ಆರಲ್ಲ ಒಂದ ಕಣ ಹಾಕಿದ್ರು ಸರ್.
ಹಾ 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 ಹಾ
ಆರಲ್ಲಾಗ ನಂಬರ್ ಅಲ್ಲಿ ಸರ್. ಆರಲ್ಲ ಬಿಡ್ದಿಂದ ಒಳ್ಳೆ ಓಪನ್ ಕ ಬಂದ್ ಸರ್.
ಹ್ಮ್
ಓಪನ್ ಬಂದಿಂದ ತೆಗೆದು ಆರ್ ಕಣ ಸರ್.
ಹ್ಮ್
ತೆಗೆದು ಆರ್ ಕಣನ ಆರ್ ಕಣದಲ್ಲಿ ಕೊಣ್ಣೂರ್ ಕಣಕ್ ಹಾಕಿದ್ವಿ ಸರ್ ನಾವ್ರಿ. ಕೊಣ್ಣೂರ್ ಕಣದಲ್ಲಿ ಮೂರನೇ ರೌಂಡಿಗಿನ ಮರಿ ಎರಡನೇ ನಂಬರ್ ಆತಲ್ಲ ಸರ್. ಹಾನುಗಲ್ ಪ್ಯಾಟರ್ನ್ ಬಲ್ರಿ ಸ್ವಲ್ಪ ನರ ಹೊಡೆದ ಸಂಬಂಧ ಅಲ್ಲಿ ಅವತ್ ಮರಿ ಹೊಳ್ ಸರ್.
ಹ್ಮ್ ಹ್ಮ್
ಅದಾದಿಂದ ಹೊಳ್ಳಿ ನೆಕ್ಸ್ಟ್ ನಾವ್ ಹಾಕಿದ್ದ ಕೌಜಿಲಿ ಕಣ ಸರ್.
ಹ್ಮ್
ಅದ ಆರ್ ಕಣದಲ್ಲಿ ಹೊಳಿದಂದ್ರ ಕೊಣ್ಣೂರ್ ಕಣ ಒಂದ ಸರ್. ಮೂರನೇ ರೌಂಡ್ ಕಟ್ಟ ಸರ್, ಮೂರನೇ ರೌಂಡ್ ತಕೊಂದಿರಿ ಸರ್.
ಹ್ಮ್
ಆಮ್ಯಾಗತ್ ನಾವು ಹೊಳ್ಳಿ ಆ ಕೌಜಿಲಿ ಕಣದ ಆಡಿದ್ರು. ಕೌಜಿಲಿ ಕಣದಲ್ಲಿ ಬಾರಿ ಆಡಿ ಸರ್. ಅವತ್ತು ಮರಿ ಮರಿ ಚಲೋ ಚಲೋ ಮರಿ ಮೇಲೆ ಆಡ್ಕ್ಯಾರ ನಂಬರ್ ಐ ಸರ್. ಅಂದ ಅವತ್ತು ಎರಡ್ ನಂಬರ್ I sir.
ಹ್ಮ್. ಈ ರೀತಿ ನಂಬರ್ ಆಗಿದ್ದಕ್ಕೆ ಒಂದು ಒಳ್ಳೆ
ಆ ರೇಟಿಗೆ ಬಂದು ಇದನ್ ಮಾಡಿದ್ರು ಸರ್.
ಈಗ ನಿಮ್ಮ ಪ್ರೆಸೆಂಟ್ ನಿಮ್ಮ ಹತ್ರ ಇರೋ ಮರಿಗಳು
ಮರಿ ಅಂತ ಅವು ಮೂರ್ ಸರ. ಅದು ಎರಡಲ್ಲ ಸರ, ಇದು ಓಪನ್ ಸರ್, ಅದು ಓಪನ್ ಸರ್ ಅದ್ರಿ.
ಅದು ಎರಡು ಓಪನ್ ಅದಾವ, ಎರಡು ಎರಡಲ್ಲ ಅದಾವ್ರಿ.
ಹಾ ಸರ್.
ಮತ್ತ ಇನ್ನೊಂದ್ ಸಣ್ಣ ಮರಿ
ಸಹನ್ ಮರಿ ಅಲ್ಲೇ ಸರ್. ಅದ ಆ ಥರ ಮರಿ ತಂದ್ ಬಿಟ್ಟಿದ್ವಿ ಸರ್ ನಾವ್ರಿ ಅವ್ನ್ರಿ.
ಇಷ್ಟಿದ್ದ ತಂದ್ ಬಿಡ್ತೀರಿ ಅಂದ್ರೆ ಇದು ಈ ಮರಿ ಕೊಟ್ಟಿದ್ದಕ್ಕೆ ಇದನ್ನ
ಹಾ ಸರ್, ಹಾ ಸರ್. ನೆನಪಿಗೆ ಸರ್.
ಹಾ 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 ಇದು ಎಷ್ಟು ಕೊಟ್ಟಿದ್ವಿ?
ಸರ್, ಇದನ್ನ 8,000 ಕೊಟ್ಟಿನಿ ಸರ್ ಇದನ್ರಿ.
ಈ 8,000 ಎರಗಟ್ಟಿ ಒಳಗೆ ತಗೊಂಬಂದ್ರಿ?
ಹಾ ಸರ್, ಇಲ್ಲ ಇಲ್ಲ ನಮ್ಮ ಊರಲ್ಲಿ ಕುರಿಯದಲ್ಲೇ ಹೋಗಿ ತೊಗೊಂಬಂದಿವಿ ಸರ್ ಇವನ್ರಿ.
ಹಾ ಹಾ. ನಿಮ್ಮ ಊರ ಕುರಿಯಾಗ ಹೋಗಿ ಆಗ್ಬೇಕು.
ಹಾ, ತೊಗೊಂಬಂದಿರಿ ಸರ್.
Okay okay okay.
ಇಟ್ಟಿರ್ತನ.
ಇದನ್ನ ಒಳ್ಳೆ ತಯಾರು ಮಾಡ್ಕ್ಯಾಶ್ ಹಿಂಗ ಈ ಕನಕ ಎರಡೆಲ್ಲ ಹಾಲಲ್ಲಿ ಹಾಕು ಪ್ಲಾನ್ ಏನ್ ಹೆಂಗ್ರಿ?
ಹಾ ಹಾ ಸರ್, ಅಷ್ಟೇ. ಏನಿಲ್ಲ ಸರ್, ಅಂದ್ರ ಕಟ್ ಬಲತ್ರ ಸ್ವಲ್ಪ ಹಲ್ಲಾಗ ಚಂದ ಬಲತ್ಕ್ಯಾರ ಫೈಟರ್ ಆಡೋಂಗಿದ್ರ ಹಾಕ್ತಿವ್ ಸರ.
ಹಾ ಹಾ
ಇಲ್ಲಾಂದ್ರ ಮರಿಗಳನ್ನ ದನಸ್ಕ್ಯಾರ ಸುಳ್ಳೆ ನಮ್ದು ಮರಿ ಆಡ್ದತ್ ಅಂತೇಳಿ ಯಾವ್ದಾರ ಮರಿ ಮೇಲೆ ಹಚ್ಚಿ ಇದನ್ ಮಾಡಲ್ ಸರ.
ಹಾ ಹಾ
ಮರಿ ಇನ್ನ ಆಡ್ತಿರ್ತಾನ ಮರಿ ತಕೊಂಡ್ಬಿಟ್ಟಿರ್ತೀವಿ ಸರ್ ನಾವು. ಮರಿ ಸ್ವಲ್ಪ ಬ್ಯಾಡ ಅಂದ್ರ ಅದ್ರ ಮೇಲೆ ಗುದ್ದಾಡಿ ಹಿಡಿದು ಬಡ್ಸೋದು ಅದೆಲ್ಲ ಆ ರೀತಿ ಏನೇ ಮಾಡಲ್ಲ ಸರ್ ನಾವು.
ಹಾ.
ಇನ್ನ ಆಡ್ತಿರ್ತಾರ ಸ್ವಲ್ಪ ಮರಿ ಏನೋ ಸ್ವಲ್ಪ ಇದಾತಂದ್ರ ಸುಮ್ ತಕೊಂಡ್ ಬಂದ್ಬಿಡ್ತೀವಿ ಸರ್.
ಈಗ 4 ಮರಿ, ಇದೊಂದ್ 5 ಮರಿ ಐತ್ರಿ.
ಹಾ ಸರ್.
ಒಂದ್ ದಿನಕ್ಕೆ ಏನ್ ಖರ್ಚು ಬರುತ್ತೆ ಸರ್ ನಿಮ್ದು ಮರಿದು?
ಸರ ಖರ್ಚಂದ್ರಿ ನಾವು ಮಾಡಿದಂಗ ಇರ್ತದ ಸರ್ ಅದ್ರಿ. ಯಾಕಂದ್ರ ಒಬ್ಬೊಬ್ರು ಬಾಳ ಹೇಳ್ತಾರ ಸರ, ಬಾಳ ಹಾಕುದು ಬಾಳ ಅದನ್ನ ಹೇಳ್ತಾರ ಸರ. ಯಾಕಂದ್ರ ಒಂದ್ ಮರಿ ಹಾಕ್ಬೇಕಂದ್ರ ಒಂದ್ ಇಲ್ಲ ಅಂದ್ರು ದೊಡ್ಡ ಮರಿ ಐತಲ್ಲ ಸರ, ಒಂದ್ ದಿನಕ್ಕೆ ಇಲ್ಲ ಅಂದ್ರು ಹಾಕಿ ಅಂದ್ರು ಸರ ನಾವು 2 ಲೀಟರ್ ಹಾಲ್ ಹಾಕ್ಬೇಕು ಸರ್.
ಹ್ಮ್ ಹ್ಮ್.
ಹಾ ಸರ್, ಹಾ ಸರ್, 2 ಲೀಟರ್ ಹಾಲ್ ಹಾಕ್ಬೇಕು ಸರ.
ಈ ಮರಿಗೆ
3 ಕೆಜಿ ಕಾಳು ಬೇಕು ಸರ್ ಅದಕ್ರಿ.
ಹಾ,
1 ಕೆಜಿ ಗೋಧಿ ಬೇಕು ಸರ್, 2 ಕೆಜಿ ಹುಳಿ ಬೇಕು ಸರ್ ಅದಕ್ರಿ.
ಒಂದ್ ದಿನಕ್ಕೆ ರೀ?
ಹಾ, ಒಂದ್ ದಿನಕ್ಕೆ ಸರ ಅಷ್ಟೆಲ್ಲ ಹಾಕ್ಬೇಕು ಸರ.
ಹಾ ಹಾ ಹಾ.
ಅಷ್ಟ ಹಾಕಿರ ಸ್ವಲ್ಪ ಮರಿ ಇದಾಗ್ತದ ಸರ, ಇಲ್ಲಾಂದ್ರ ಮರಿ ಇದ್ ಬಾಳ ಆಗ್ತದ ಸರ್. ಹಾ, ಕಣದಾಗ ವಜ್ಜ ಆಗ್ತದ ಸರ್.
ಇಲ್ಲಂದ್ರ ಕನ್ನಡದಾಗ ಆಡೋದು ವಜ್ಜೆ ಆಗತ್ತೆ.
ಯಾಕಂದ್ರ ಬರೀ ಬಾಳ ಮೇಸಿರ್ತಾರ ಸರ.
ಹ್ಮ್ ಹ್ಮ್.
ಯಾಕಂದ್ರ ಬಡ್ತ ತಡ್ಕೋಬೇಕಂದ್ರ ಸ್ವಲ್ಪ ಮೇಸಬೇಕ ಸರ.
ಹಾ ಹಾ. ಅಂದ್ರ ಲೆಕ್ಕ ಮಾಡಿದ್ರೆ ಎಷ್ಟು ಬರ್ಬೋದ್ರಿ ಒಂದ್ ದಿನಕ್ಕೆ ಖರ್ಚು?
ಒಂದ್ ದಿನಕ್ಕ ಅಂದ್ರ ಸರ 2 ಲೀಟರ್ ಹಾಲ್ ಬೇಕು ಸರ.
2 ಲೀಟರ್ 100 ರೂಪಾಯಿ ರೀ.
ಹಾ, 100 ರೂಪಾಯಿ ಸರ. ಒಂದ್ ಕೆಜಿ ಗೋಧಿ ಬೇಕು ಸರ.
170 ರೂಪಾಯಿ ರೀ.
ಹಾ ಸರ, 2 ಕೆಜಿ ಹುಳಿ ಬೇಕು ಸರ.
ಹಾ,
ಸರ ನಾವು ತೋಷಂತ್ರು ಹಾಕಲ್ಲ ಸರ ಹುಳ್ಳಿ.
ಓಕೆ.
ಒಣ ಹುಳಿನ ಇಡ್ತೀವಿ ಸರ್ ನಾವು. ಕೆಂಪು ಹುಳಿ ಒಣ ಹುಳಿನ ಇಡ್ತೀವಿ ಸರ್. ಒಣ ಹುಳಿ ತಿಂತಾವ ಸರ್. ಮತ್ತ ಒತ್ತಂಗಿಲ್ಲ ಸರ್ ನಮ್ಮ ಮರಿಗಳಿಗೆ ಯಾವ ಕುರಿ ಬಾಯಿ ಅವಕ್ಕ ಇದನ್ನ ಮಾಡಿ ಒತ್ತಂಗಿಲ್ಲ ಸರ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಇದನ್ನ ಹಾಕ್ತಿವಿ ಸರ್ ನಾವು.
ಒತ್ತಂಗಿಲ್ರಿ ಈ ದೊಡ್ಡ ಮರಿಗೆ ಒತ್ತಂಗಿಲ್ರಿ?
ಒಟ್ಟ ಒತ್ತಲ್ಲ ಸರ್ ನಮ್ಮ. ಇಷ್ಟು ಮರಿ ಇದ್ರು ಯಾವಕ್ಕೂ ಒತ್ತಲ್ಲ ಸರ್ ನಾವ್ರಿ.
ಹಾ
ಬುಟ್ಟ್ಯಾಗ ಇಡ್ತೀವಿ ಸರ, ತಾವು ಎಷ್ಟು ಬೇಕು ಅಟ್ಟು ತಿಂತಾವ್ ಸರ.
ಹಾ
ಬಿಟ್ಕ್ಯಾರ ತೆಗೆದ್ ಬಿಡ್ತೀವಿ ಸರ್. ಯಾವಕ್ಕೂ ಒಂದ್ ಮರಿಗೂ ನಾವು ಒಂದ್ ಕಾಳು ಒತ್ತೋದಿಲ್ಲ ಸರ್ ನಾವ್ರಿ.
ಹಾ. ಮತ್ತೆ ಬಹಳಷ್ಟು ಜನ ಓದ್ತಿರ್ತಾರಲ್ಲ, ಅವ್ರಿಗೆ ಹೇಳಕ್ ಏನ್ ಇಷ್ಟಪಡ ಅಂದ್ರೆ ನಿಮ್ ಕಡೆಯಿಂದ ಒಂದ್ ಏನ್ ಸಂದೇಶ ಹೋಗು?
ಸರಿ ಸರ. ಸರ ಒತ್ತುದ್ರಿಂದ ಏನಾಗ್ತಾವ ಸರ, ಅವಕ್ಕ ಅಪದಟ್ಟಿತ್ತಂದ್ರ ತಿಂತಾರ ಸರ. ನಾವ್ ಒತ್ತಿ ಒಂದ್ ಏನಾಗ್ತದ ಸರ, ತ್ರಾಸ ಆಗ್ತತ್ರಿ ಮನುಷ್ಯಾಗ್ರಿ.
ಹ್ಮ್ ಹ್ಮ್ ಹ್ಮ್
ನಾವ ಒಂದ್ ಸೀಲ್ ಸ್ವಲ್ಪ ಒಂದ್ ಈಟ್ ಜಾಸ್ತಿ ತಿಂದ್ವಿ ಅಂದ್ರೆ ಏನಾಗುತ್ತೆ ಸರ, ಮನುಷ್ಯಾಗ್ರಿ ಎಷ್ಟೋ ತ್ರಾಸ ಆಕತ್ ಸರ. ಹಂಗ ಮರಿ ಒತ್ತುದ್ರಿಂದ ತ್ರಾಸ ಆಗ್ತಾವ ಸರ. ನಾಳೆ ಲೋಡ್ ಅದು ಅಂದ್ರ ಸ್ವಲ್ಪ ಏನೋ ಇದಾಗೊಂದ್ ಸ್ವಲ್ಪ ಒತ್ತುದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಕಾವ್ ಸರ.
ಹ್ಮ್
ನಾವು ಲೋಡ್ ಮಾಡ್ತೀವಿ ಲೋಡ್ ಮಾಡ್ತೀವಿ ಅಂತೇಳಿ ಇದನ್ನ ಮಾಡೋದ್ರಿಂದ ಸಮಸ್ಯೆ ಆಗತ್ತೆ ಸರ್.
ಹ್ಮ್
ನಾವು ಏನೋ ಮಾಡಿದ್ರು ಸರ್ ಫೌಂಡೇಶನ್ ಗಟ್ಟಿ ಬೇಕು ಸರ್ ಮೊದಲ್ರಿ.
ಹ್ಮ್
ಕುರಿ ಕ್ಯಾವ್ರಿ ನಾ ಏನ್ ಹೇಳ್ತೇನೆ, ರೊಕ್ಕ ಹುಯ್ಯಿ ಅಂತೇಳಿ ರೊಕ್ಕ ಕೊಟ್ಕರ ದೊಡ್ಡ ದೊಡ್ಡ ಮರಿ ತೊಗೊಳ್ಕಿಂತಾರ ಸರ.
ಹ್ಮ್ ಹ್ಮ್
ಈಗ ನಾ ಹೇಳಿನಲ್ ಸರ, ಇಂಥ ಸಣ್ಣ ಮರಿ ತರುಸದರ ತಂದ್ ಕ್ಯಾರು ಸಣ್ಣೊಂದಿರ್ತಾನ ಸರ.
ಹ್ಮ್.
ಅವಕ್ ಇಟ್ಟಿರ್ತಾನ ಸ್ವಲ್ಪ ಹಾಲು ಹಾಕೊಂತ ಅವಕೊಟ್ಟ ಚಂದ ಕಾಳು ಇಟ್ಕೊಂತ ಗೋಧಿ ಹುಳ್ಳಿ ಸಣ್ಣೊಂದಿರ್ತಾನ ಹಾಕೊಂತ ಬಂದ್ರಿ ಸರ ಸ್ವಲ್ಪ ನಡ ಬಿಗುರ ಸರ. ಆಗ ನಾವ್ ಏನು ಹಾಕಿದ್ರು ತಿಂತಾವ್ ಸರ. ನಾವ್ ಸಣ್ಣೊಂದಿರ್ತ ಏನ್ ರೂಢಿ ಮಾಡ್ತೀವಿ ಸರ, ಅದೇ ರೀತಿನ ಮರಿ ರೂಢಿ ಇರ್ತಾವ ಸರ್. ನಾ ಅದೊಂದ ಹೇಳ್ತೀನಿ ಸರ, ಯಾವ ಮರಿ ಒತ್ತುದ್ರಿಂದ ಸಮಸ್ಯೆ ಅವು ಉಬ್ತಾವ ಸರ. ಹೋಗ್ತೀನಿ ಸರ ನಾನು. ಯಾಕಂದ್ರ ಅದ ಮರಿ ಯಾವಾಗ ಇದಾಕತ್ ಹೇಳಕ್ ಬಿಡ್ರಿ. ಆಗಿನ ಟೈಮ್ದಾಗ ಉಬ್ಬಿಕ್ಯಾರ ಬಲಿಷ್ಠ ಆದಂಗ ಕಾಣ್ತದ ಸರ್. ಅದ್ರ ನಡ ಬಿಗಿಬೇಕಲ್ಲ ಸರ್ ಅದಕ್ರಿ.
ಹೌದ್ ಹೌದ್ ಹೌದ್.
ಅದಿದ್ರ ಸ್ವಲ್ಪ ಇದಾಗ್ತದ ಸರ್.
ಹಾ ಹಾ ಹಾ. ಒಟ್ಟ ನೀವು ಯಾವ್ದೋ ಕಾರಣ ಒತ್ತಂಗಿ.
ಒತ್ತಲ್ ಸರ, ಒತ್ತಲ್ರಿ ಮರಿ ಒಟ್ಟ ಒತ್ತಲ್ ಸರ್ ನಾವ್ರಿ.
ಹಾ ಹಾ. ಅಂದ್ರೆ ನಿಮ್ಮ ಸಣ್ಣ ಮರಿ ನಿಮ್ಮ ಮನ್ಯಾಗಿಂದ ಬಂದಿರ್ತಾವಲ್ರಿ ಅವ, ನೀವು ರೂಢಿ ಮಾಡ್ಕೊಂಡ್ಬಿಟ್ಟಿರ್ತಾರ ಅವಕ್ಕ.
ಹಾ ಸರ, ಹಾ ಸರ.
ರೂಢಿ ಮಾಡ್ತೀವಿ ಸರ್.
ರೂಢಿ ಮಾಡಿ ಬಿಡ್ತೀರಿ.
ಹಾ ಸರ್.
ಓಕೆ ಓಕೆ ಈಗ ಬೇರೆದವ್ರ ಮನಿಗೆ ಹೋದಪ್ಪ ಅಂದ್ರ ಅಲ್ಲಿ ಮೇಯ್ತಾವ ಅಂತೀರಿ?
ಮೇಯ್ತಾರ ಸರ್, ಮೇಯ್ತಾರೆ.
ಮೇಯ್ತಾವ. ಈಗ ಹೆಂಗ್ ನೀವು ಮಾಡತ್ರಿ ಹಂಗ ಮಾಡಿದ್ರೆ ಮೇಯ್ತಾವ.
ಮೇಯ್ತಾರ ಸರ್. ನಾವು ಈಗ ಏನೇ ಸರ್, ನಮ್ದು ಈ ಹಿಂದ ನಮ್ದು ಅಲ್ಲಿ ಒಂದ್ ಸ್ವಲ್ಪ ಮೇವು ಐತೆ ಸರ್, ನಮ್ದು ಮರಿಗೆ ಅಂತೇಳಿ ಮೇವು ಹಾಕಿವಿ ಸರ್.
ಹಾ ಹಾ ಯಾವ್ದ್ರಿ ಅದು ಚೌಕ್?
ಆದ್ ಮೇವು ನಮ್ದ ಬಾರಿ ಸರ್. ಆದ್ರಿ ಅದು ಚೊಗಚಿಗತೆ ಮೇವು ಬರದ ಸರ್.
ಹಾ ಹಾ
ಅದೇ ನಮ್ಮನ್ನ ಸ್ವಲ್ಪ ಕಾಪಾಡ ಸರ್. ಕಡ್ಡಿಗತೆ ಮೇವು ಬರದ ಸರ್. ಆದ್ರೆ ಅದನ್ನ ಹಾಕಿದ್ವಿ ಅಂದ್ರೆ ಸರ ಮರಿ ಬಾರಿ ಫಿಟ್ ಬರ್ತಾವ ಸರ್.
ಹಾ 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 ಹಾ
ಅದಕ್ಕೆ ರೀ ಮರಿ ಫಿಟ್ ಬರ್ತಾವ ಸರ್. ಅದರಿಂದ ಮರಿಯು ತಯಾರಾಗ್ತಾವ ಸರ್.
ಹಾ ಹಾ ಅದೇ ಮೈನ್ ಸರ್.
ಹಾ, ಅದೇ ಮೇನ್ ಸರ್ ನಮ್ದ್ರಿ.
ಓಕೆ.
ಅದನ್ನ ಹಾಕ್ತಿವ್ರಿ ಸರ್. ಒತ್ತೋದಂತೂ ಯಾವಾಗ ಇಲ್ಲ ಬಿಡ್ರಿ ಸರ್ ನಾವ್, ಯಾಕಂದ್ರೆ ಜಾಬ್ ಮೇಲೆ ಇರ್ತೀವಿ. ಬಂದ್ ಕ್ಯಾರ ಯಾವಾಗ ಅವ್ರ ಬಗ್ಗೆ ಒತ್ತಾಡೋದು ಏನ್ ಮಾಡಲ್ಲ ಸರ್. ನಾವು ಹಾಕ್ತಿವಿ, ಮೇಯಿಸ್ತೀವಿ ಸರ್.
ಹ್ಮ್ ಹ್ಮ್.
ಆದ್ರೆ ಯಾವುದೇ ಕಾರಣಕ್ಕೆ ಏನಾರ ಮರಿ ಏನಾರ ಆತಂದ್ರ ನಾವಾಗ್ಲೇ ಒಂದ್ ದಿನ ಇಂಜೆಕ್ಷನ್ ಮಾಡಲ್ಲ ಸರ್. ಡಾಕ್ಟರ್ನ ಕರ್ಸ್ಕ್ಯಾರ ಮಾಡಿಸ್ತೀವಿ ಸರ್. ಯಾಕಂದ್ರೆ ಒಬ್ಬೊಬ್ರು ಚುಂಚುತ್ನ್ಯಾಗ ಎಲ್ಲಾರ ಗಂಟೆ ಗಂಟೆ ಆಗಿ ಏನಾದ್ರು ಇರ್ತಾವ ಸರ್ ಅಂತೇಳಿ ಡಾಕ್ಟರ್ನ ಕರ್ಸಿ.